ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ನೋಡಿ, ರೂಲ್ಸ್ ಮಾಡಿದ ಮೇಲೆ ರೂಲ್ಸ್ ಫಾಲೋ ಮಾಡಬೇಕು. ರೂಲ್ಸನ್ನು ತಪ್ಪಿದ್ರೆ ಲಾಸ್ ಗ್ಯಾರಂಟಿ. ಹಾಗೆ ಬೆಳಿಗ್ಗೆ ನಾವು ಒಂದು ಸ್ವಲ್ಪ ರೂಲ್ಸನ್ನು ಬ್ರೇಕ್ ಮಾಡಿದ್ವಿ, ಹಾಗಾಗಿ ನಾವು ಒಂದು ಲಾಸನ್ನು ಕೊಟ್ವಿ. ಕಾರಣ ಇಷ್ಟೇ, ರೂಲ್ಸನ್ನು ಬ್ರೇಕ್ ಮಾಡಿದ್ದಕ್ಕೆ ನಮಗೆ ಸಿಕ್ಕಂತಹ ದಂಡನೆ. ಅದಾದ್ಮೇಲಿಂದ ನಾವು ಅದನ್ನು ರಿಕವರಿ ಮಾಡಲಿಕ್ಕೆ ಮಧ್ಯಾಹ್ನದ ಮೇಲೆ ಅದನ್ನು ರಿಕವರಿ ಮಾಡಿದ್ವಿ. ಆದರೆ ಒಂದು ವಿಚಾರ ಏನಂತ ಹೇಳಿದ್ರೆ, ಓವರ್ ಟ್ರೇಡಿಂಗ್ ಮಾಡಿಲ್ಲ. ಸೊ ಆ ಓವರ್ ಟ್ರೇಡಿಂಗ್ ಮಾಡದೇ ಇರೋದ್ರಿಂದಾಗಿ ನಾವು ಪಾಸ್, ಇಲ್ದಿದ್ರೆ ನಾವು ಸ್ವಲ್ಪ ಲಾಸ್ ಆಗ್ತಿದ್ವಿ. ನಾವು ಮಾಡಿದ್ದೇನು, ಈಗ ನಮ್ಮ ಲೈನು ಬ್ರೇಕ್ ಆಯಿತು, ಇಲ್ಲೂ ರೀಟೆಸ್ಟ್ ಮಾಡಿಲ್ಲ, ಇಲ್ಲೂ ರೀಟೆಸ್ಟ್ ಮಾಡಿಲ್ಲ. ನಾವು ನೆಕ್ಸ್ಟ್ ಇದು ಬ್ರೇಕ್ ಆಗುತ್ತೆ ಅಂತೇಳಿ ಇಲ್ಲಿ ಇದಿಷ್ಟ ಆದಾಗ ತಗೊಳಕ್ ಹೋಗಿತ್ತು. ಅದೇ ನಾವು ಮಾಡಿದಂತಹ ತಪ್ಪು. ನಂತರ ಬಂದು ಸ್ಟಾಪ್ ಲಾಸ್ ಇಟ್ಟಾಯ್ತು, ಓಕೆನಾ? ಅದಾದ್ಮೇಲಿಂದ ರೀಟೆಸ್ಟ್ ಅಲ್ಲಿ ಎಂಟ್ರಿ ತಗೊಂಡ್ವಿ. ರೀಟೆಸ್ಟ್ ಅಲ್ಲಿ ಎಂಟ್ರಿ ತಗೊಬೇಕಾದ್ರೂ ನಮಗೆ ಅದು ಕರೆಕ್ಟಾಗಿ ಎಂಟ್ರಿ ಮೂಮೆಂಟಮ್ ಕೊಟ್ಟು ನಮ್ಮಲ್ಲಿ ನ್ಯೂಟ್ರಲೈಸೇಷನ್ ಅನ್ನ ಮಾಡಿಲ್ಲ. ಅದಾದ್ಮೇಲೆ ಯಾವಾಗ ಅದು ತಿರುಗ್ತು ಮಧ್ಯಾಹ್ನ ಮೇಲೆ, ಆಮೇಲೆ ನಾವು ಪುಟ್ ಸೈಡ್ ಅಲ್ಲಿ ಕೂತ್ವಿ, ಪುಟ್ಟು ಕರೆಕ್ಟಾಗಿ ಕರ್ಕೊಂಡ್ ಬಂದಿದೆ, ಸರಿಯಾ? ಸೊ ಅದೇ ಟ್ರೇಡ್ಗಳನ್ನ ನಾವು ಇಲ್ಲಿ ಮಾಡಿದ್ದನ್ನು ನಿಮಗೆ ಸ್ಕ್ರೀನ್ ಶಾಟ್ ಅನ್ನ ಕಳಿಸಿದ್ದು. ಸೆಕೆಂಡ್ ಹಾಫ್ ಅಲ್ಲಿ 55ಕ್ಕೆ ಬೈ ಮಾಡಿದ್ದು, 85ಕ್ಕೆ ಬಿಟ್ಟಿದ್ದು, ಅಂದ್ರೆ 30 ಪಾಯಿಂಟ್. ಅದಲ್ಲದೆ ತಿರ್ಗಾ ನೆಕ್ಸ್ಟ್ ಟ್ರೇಡು ತಿರ್ಗಾ ಮಾಡಿದೀವಿ 90ಯಿಂದ 120ವರೆಗೆ, ಓಕೆನಾ? ಇದು ಆಕ್ಚುಲ್ ಆಗಿ ಇರುವಂತಹ ಟ್ರೇಡಿಂಗ್. ಮತ್ತೆ ನೋಡಿ, 7 ನಿಮಿಷ 8 ನಿಮಿಷದಲ್ಲಿ ಕೆಲಸ ಮುಗ್ದಿದೆ. ಬಟ್ ಏನಾಯ್ತು, ಮಾರ್ಕೆಟ್ ಸ್ವಲ್ಪ ಇವತ್ತು ಟ್ರ್ಯಾಪ್ ಮಾಡ್ತಾ ಇತ್ತು. ಫಸ್ಟ್ ಎರಡು ಕ್ಯಾಂಡಲ್ ಮೇಲೆ ಹೋದಂತಹ ಮಾರ್ಕೆಟ್ ಬರ್ಲಿಕ್ಕೆ ಸುಮಾರು ಹೊತ್ತು ತಗೊಳ್ತು. ಲೈಕ್ 1, 2, 3, 4, 5, 6, 7, 8 ಕ್ಯಾಂಡಲ್ ಅಲ್ಲೇ ಇದ್ದು ಟೈಮ್ ಪಾಸ್ ಮಾಡಿ, ನಮಗೆ 2 ಅವರ್ ಟೈಮ್ ಪಾಸ್ ಮಾಡಿ, ಆಮೇಲೆ ತಿರ್ಗಾ ಬಿದ್ದ ಮೇಲಿಂದ ರೀಟೆಸ್ಟ್ ಮಾಡ್ಲಿಕ್ಕೆ ಒಂದು 4 ಕ್ಯಾಂಡಲ್ ತಗೊಂಡು ಟೈಮನ್ನೆಲ್ಲ ವೇಸ್ಟ್ ಮಾಡಿ ಆಮೇಲೆ ಬಂತು. ಬಟ್ ನಮ್ಮ ಲೈನ್ಸ್ ಅನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಪಕ್ಕಾ ರೆಸಿಸ್ಟೆನ್ಸ್, ಓಕೆನಾ? ಅದೇ ತರ ಬಂದಂತಹ ಲೈನು ಎಲ್ಲೂ ಸಹ ಕರೆಕ್ಟ್ ಆಗಿ ರೆಸಿಸ್ಟೆನ್ಸ್. ಅದಾದ್ಮೇಲೆ ತಿರ್ಗಾ ಈ ಬ್ಲೂ ಲೈನ್ ಹತ್ರನು ರೆಸಿಸ್ಟೆನ್ಸ್ ತಗೊಂಡು step by step step by step market fall ಆಗ್ತಾ ಇತ್ತು. ಈಗ ಆಕ್ಚುಲಿ ನಮ್ಗೆ ಈ ಬ್ಲೂ ಇಂದ ಹೊರಟಿದ್ರಿಂದ ಈ ಬ್ಲೂ ವರೆಗೆ ಟಚ್ ಆಗ್ಬೇಕು. ಆದ್ರೇನು ಈ ಬ್ಲೂ ಅನ್ನ ರೀಟೆಸ್ಟ್ ಮಾಡಿಲ್ಲ. ಸೊ ಹಾಗಾಗಿ ಈಗ ಮಾರ್ಕೆಟ್ ಟ್ರೈ ಮಾಡ್ತಾ ಇದೆ. ಸೊ ಟ್ರೈ ಮಾಡಿ ನೆಕ್ಸ್ಟ್ ಬರುತ್ತಾ ಅಂತ ನೋಡ್ಬೇಕು. ಈಗ ಅದಕ್ಕಿಂತ ಮುಂಚೆ ನಾನು ವಿಡಿಯೋ ಮಾಡೋದ್ರಿಂದ ಅದನ್ನ ನಾವು ನೋಡೋಕ್ಕಾಗ್ಲಿಲ್ಲ. ಸೊ ಟ್ರೇಡಿಂಗ್ ಅನ್ನ ಸ್ಟಾಪ್ ಮಾಡಿದ್ವಿ, ಬಟ್ ಇದು ಆಗಿದೆ. ಅದನ್ನೇ ನಾವು ಆಪ್ಷನ್ಸ್ಗೂ ಕೊಡ್ತೀವಿ. ನೋಡಿ, ಆಪ್ಷನ್ಸ್ ಅಲ್ಲಿ ನೋಡಿ, ನಾವು ಏಕ್ದಮ್ ಅರ್ಜೆಂಟ್ ಮಾಡಿ ತಗೊಳ್ಳಿಲ್ಲ. ಅದು ಬ್ರೇಕ್ ಆಗಿ ನೆಕ್ಸ್ಟ್ ರೀಟೆಸ್ಟ್ ಬಂದಾಗ ಇಲ್ಲಿ ಎಂಟ್ರಿ ತಗೊಂಡಿರೋದು. ಇಲ್ಲಿ ಎಂಟ್ರಿ ತಗೊಂಡು ಇದು ಫಸ್ಟ್ ಟಾರ್ಗೆಟ್, ಅದಾದ್ಮೇಲಿಂದ ಇದು ಸೆಕೆಂಡ್ ಟಾರ್ಗೆಟ್, ಅದಾದ್ಮೇಲಿಂದ ನೆಕ್ಸ್ಟ್ ಅಂತ. ಅದ್ರ ಪ್ರಕಾರದಲ್ಲಿ ಇಲ್ಲಿಂದ ನಾವು 84 ವರೆಗೆ ಒಂದು ಟ್ರೇಡ್ ಅನ್ನ ಪಾಸ್ ಮಾಡಿದ್ವಿ. ಅದಾದ್ಮೇಲೆ ನೆಕ್ಸ್ಟ್ ತಿರ್ಗಾ ಬ್ರೇಕ್ಔಟ್ ಆದಾಗ ಬ್ರೇಕ್ಔಟ್ ಟ್ರೇಡ್ ಅನ್ನ ತಗೊಂಡು ಅದ್ರಲ್ಲಿ ಒಂದು 30 ಪಾಯಿಂಟ್ಸ್ ಅನ್ನ ಮಾಡಿದ್ವಿ. ಸೊ ಮಾರ್ಕೆಟ್ ರೂಲ್ಸ್ ಅನ್ನ ಕರೆಕ್ಟ್ ಆಗಿ ಫಾಲೋ ಮಾಡುತ್ತೆ, ನಾವು ಮಾತ್ರ ರೂಲ್ಸ್ ಅನ್ನ ಮರಿಬಾರ್ದು. ಏನ್ ಮಾಡ್ತೀವಿ, ಕೆಲವು ಸಲ ನಮಗೆ ಮರೆಯುವಂಗೆ ಮಾಡಿಬಿಡುತ್ತೆ. ಎಂಥವರನ್ನು ಸಹ ಅದು ಮಿಸ್ಮರೈಸ್ ಮಾಡಿಬಿಡುತ್ತೆ, ಕನ್ಫ್ಯೂಸ್ ಮಾಡಿಬಿಡುತ್ತೆ. ಆ ಕನ್ಫ್ಯೂಸೇಷನ್ ಅಲ್ಲಿ ಏನಾಗೋಗುತ್ತೆ, ಈಗ ನೋಡಿ ಬೆಳಿಗ್ಗೆ ಇದು first candle, second candle, third candle ಬಂದಾಗ ಏನಾಗುತ್ತೆ ನಮ್ಗೆ, ಅಲ್ಲಿ ಬರ್ಲಿಲ್ಲ ಸ್ಪಾಟ್ ಅಲ್ಲಿ, ಇಲ್ಲಿ ಬಂತು. ಸೊ ಹೋಗ್ಬೋದೇನೋ ಅಂತೇಳಿ ನಾವು ತಗೊಳಕ್ ಹೋಗ್ತೀವಿ, ಅದು ನಮ್ಗೆ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಅದಾದ್ಮೇಲೆ ತಿರ್ಗಾ ಬಂತು, ಸರಿ ಈಗಾದ್ರೂ ಹೋಗ್ತಾನೆ ಅನ್ಕೊಂಡಾಗ ತಿರ್ಗಾ ಅದು ಇಲ್ಲ. ಸೊ ಎರಡು ಸಲ ಅದು ಇಲ್ಲೇ ಇದ್ದು ಸ್ಟಾಪ್ ಲಾಸ್. ಬಟ್ ಏನಾಯ್ತು, ಸ್ಟಾಪ್ ಲಾಸ್ ತುಂಬಾ ಕಮ್ಮಿ, 10 ಪಾಯಿಂಟ್ 10 ಪಾಯಿಂಟ್. ಸೊ 20 ಪಾಯಿಂಟ್ಸ್ ಮಾತ್ರ ನಾವು ಸ್ಟಾಪ್ ಲಾಸ್ ಕೊಟ್ಟಿದ್ದು. ಆ 20 ಪಾಯಿಂಟ್ಸ್ ಅನ್ನು ನಾವು ಪುಟ್ಟಲ್ಲಿ ತೆಗ್ದಿದ್ವಿ. ಸೊ ಪುಟ್ಟಲ್ಲಿ ಆಟೋಮೆಟಿಕ್ ಆಗಿ ಬಂದಾಗ ರೂಲ್ಸ್ ಪ್ರಕಾರದಲ್ಲಿ ತಗೊಂಡಿದ್ದು 55 54ಕ್ಕೆ ನಮ್ಗೆ ಅದು ನೋಡಿ 80 84ವರೆಗೂ ಕ್ಲಿಯರ್ ಟ್ರೇಡ್ ಇತ್ತು, ಅದು ಪಾಸ್. ಸೊ ಇದು ಮಾರ್ಕೆಟ್ ಅಲ್ಲಿ ಇರುವಂತಹ ಕಂಡೀಷನ್ಸ್. ಲೈನ್ಸ್ ನಮ್ದು ಪರ್ಫೆಕ್ಟ್ ಆಗಿ ವರ್ಕ್ ಆಗುತ್ತೆ. ನೋಡಿ ಇಲ್ಲಿಂದ ಓಡಿದಂತಹ ಮಾರ್ಕೆಟ್ ಯಾಕೆ ಸರ್ ಎಕ್ಸಾಕ್ಟ್ಲಿ ಇದೇ ಬ್ಲ್ಯಾಕ್ ಲೈನ್ ನಿಲ್ಬೇಕಿತ್ತು ಅಲ್ವಾ? ಒಂದು 10 ಪಾಯಿಂಟ್ ಮೇಲೆ ಹೋಗ್ಬೋದಿತ್ತಲ್ಲ, ಕ್ಲೋಸಿಂಗ್ ಮೇಲ್ ಕೊಡ್ಬೋದಿತ್ತಲ್ಲ. ಇಲ್ಲ, ರೂಲ್ಸ್ ಅಂದ್ರೆ ರೂಲ್ಸ್, ಈ ಲೈನ್ ಅಂದ್ರೆ ಅದಕ್ಕೆ ಲಕ್ಷ್ಮಣ ರೇಖೆ ಕರೆಕ್ಟ್ ಆಗಿ ಫಾಲೋ ಆಗುತ್ತೆ. ಯಾಕೆ ಇದು ಫಾಲೋ ಆಗ್ತಾ ಇದೆ? ಇಲ್ಲಿ ರೀಟೆಸ್ಟ್ ಆಗಿಲ್ಲ black line. So black line retest ಆಗ್ಲಿಕ್ಕೆ ಬರಬೇಕು, ಇಲ್ಲಿವರೆಗೆ ಬಂದ ಮೇಲಿಂದ ಆಯ್ತು ಅದು ಮೂವ್ ಆಗ್ಲಿಕ್ಕೆ. ಸೊ ಇದು ಮಾರ್ಕೆಟ್ ಅಲ್ಲಿ ನಮ್ಮ ಲೈನ್ಸ್ ವರ್ಕ್ ಆಗುವ ರೀತಿ. ಸೊ ತಪ್ಪು ಅನ್ನೋದು ಎಲ್ಲರ ಕೈಯಿಂದನೂ ಆಗುವಂಥದ್ದು. ಆ ತಪ್ಪಾಗಿದ್ದನ್ನು ಒಪ್ಕೊಬೇಕು. ಇಲ್ಲ ನಾನು ಬುದ್ಧಿವಂತ ಅಂತ ಹೇಳಿದ್ರೆ ಮಾರ್ಕೆಟ್ ನಮ್ಮನ್ನ ಒಪ್ಸುತ್ತೆ, ತಪ್ಪನ್ನ ಒಪ್ಸುತ್ತೆ, ಕರೆಕ್ಟಾ? ಅದ್ರ ಬದಲು ಶರಣಾಗ್ಬೇಕು, ಹೌದು ಇವತ್ತು ತಪ್ಪಾಗಿದೆ, ಸೊ ತಪ್ಪಿಗೆ ಪ್ರಾಯಶ್ಚಿತ್ತ ಅಂತೇಳಿ ದಂಡನೆ ಇದ್ದೇ ಇದೆ. ಸೊ ಆ ದಂಡನೆಗಳನ್ನು ನಾವು ತಗೊಳ್ತೀವಿ, ಕರೆಕ್ಟ್ ಅಲ್ವಾ? ಅದು ನಮ್ಮ ಒಂದು ರೂಲ್ಸ್ ಬುಕ್ ಅಲ್ಲಿ ಇದೆ, ಅದೇ ರೂಲ್ ಬುಕ್ ಪ್ರಕಾರದಲ್ಲಿ ನಾವು ಪನಿಷ್ಮೆಂಟು ತಗೊಳ್ತೀವಿ. ಸೊ ಮಾರ್ಕೆಟ್ ಇವತ್ತು ಸುಪ್ರೀಂ ಆಗಿತ್ತು, ಸೂಪರ್ ಆಗಿತ್ತು, ಬಟ್ ಒಂದ್ ಸ್ವಲ್ಪ ಸ್ಲೋ ಆಗಿತ್ತು. ಸ್ವಲ್ಪ ಸ್ಲೋನೆಸ್ ಇರೋದ್ರಿಂದ ನಮ್ಗೆ ನೋಡಿ ಇಲ್ಲಿಂದ ಅದು ಇಲ್ಲಿವರೆಗೆ ಬಂದರೂ ಸಹ ಅಲ್ಲಿ ನಮ್ಗೆ ಮ್ಯಾಕ್ಸಿಮಮ್ ಒಂದು 10 to 20 points ಕೊಡ್ಲಿಲ್ಲ. ಅದೆಲ್ಲ ದುಡ್ಡನ್ನ ಮತ್ತೆ ಖಾಲಿ ಎರಡು ಕ್ಯಾಂಡಲ್ ಅಲ್ಲಿ ಕೊಟ್ಟು ಮುಗಿಸಿ ಬಿಟ್ಟ. ಸೊ ಇದೇ ಒಂದು ಮಾಡಿದಂತಹ ಒಂದು ವಿಚಾರ ಇರ್ಲಿ. ಎನಿ how ಅದನ್ನ ನೀವು ಕರೆಕ್ಟ್ ಆಗಿ ಫಾಲೋ ಮಾಡಿ, ಆಯ್ತಾ? ಸೊ ನೆಕ್ಸ್ಟ್ ಬರುವಂತದ್ದು, ನಿನ್ನೆ ಒಂದು ಡೈರೆಕ್ಷನಲ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ, ಲೈವ್ ಅಲ್ಲಿ ಹೇಳಿದ್ದೆ. ಸೊ ಆ ಲೈವ್ ವಿಡಿಯೋಗಳನ್ನ ನೋಡಿ, ಅದು ಲೈವ್ ಅಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಲೈವ್ ಅಲ್ಲಿ ಹೇಳಕ್ಕೆ ಎಲ್ಲ ಟೈಮಲ್ಲೂ ನಮ್ಗೆ ಆಗೋದಿಲ್ಲ. ಸೊ that ಇವಾಗ ಒಂದ್ ಸ್ವಲ್ಪ ನೋಡೋಣ ಅಂತ ಹೇಳಿ ನಾನೊಂದು ಪ್ಲಾನ್ ಮಾಡಿದ್ದೀನಿ. ಈಗ ಫಾರ್ ಎಕ್ಸಾಂಪಲ್ ಇರಿ, ನನ್ನ ಚಾರ್ಟ್ ಅನ್ನ ನಿಮಗೆ ಈಕ್ವಲೆಂಟ್ ಮಾಡಿ.
ಈಗ ನಾವು ಲೈವಲ್ಲಿ ಏನು ಹೇಳಿದ್ದೀವೋ ಆ ಲೈವನ್ನು ನೀವು ವಿಡಿಯೋಸ್ ತಿರ್ಗಾ ಒಂದ್ಸರಿ ನೋಡ್ಕೊಂಬನ್ನಿ, ಅವಾಗ ನಿಮ್ಗೆ ಅದು ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಎಲ್ಲಿ ಬಂದು ನಿಲ್ತಿದೆ ನೋಡಿ ಮಾರ್ಕೆಟ್. ಸೊ ಮಾರ್ಕೆಟ್ ಮೇಲ್ಗಡೆ ಹೋಗಕ್ಕೆ ಟ್ರೈ ಮಾಡ್ತು. ಈ ಬ್ಲೂ ಲೈನ್ ಬ್ಲ್ಯಾಕ್ ಲೈನ್ ದಾಟಿದ್ರೆ ನಾವು ತಕೊಂಬೋದಿತ್ತು. ಅದು ಟ್ರೈ ಮಾಡ್ತು, ಸ್ಟಾಪ್ ಲಾಸ್ ಹಿಟ್ ಮಾಡಿತ್ತು. ಹಿಟ್ ಮಾಡಿದ ನಂತರ ಮಾರ್ಕೆಟ್ ಮೇಲೆ ಹೋಗ್ಲೇ ಇಲ್ಲ. ಅಂದ್ರೆ ಅದುವರೆಗಿದ್ದಂತಹ ಸ್ವಿಂಗ್ ಹೈಯನ್ನ ಬ್ರೇಕ್ ಮಾಡ್ಲೇ ಇಲ್ಲ. ಇದೇ ಒಂದು ಆಧಾರದ ಮೇಲೆ ನಾವು ಪುಟ್ ಆಪ್ಷನ್ ತಗೊಂಡಿದ್ವಿ ಅಂತ ಆದ್ರೆ ಆ ಪುಟ್ ಆಪ್ಷನ್ ಒಳ್ಳೆ ರೀತಿಯಲ್ಲಿ ಮೂಮೆಂಟಮ್ ಅನ್ನ ಕೊಟ್ಟಿದೆ. ಸೊ ಅದೇ ಪ್ರಕಾರದಲ್ಲಿ ಮಾರ್ಕೆಟ್ ನೋಡಿ ಎಕ್ಸಾಕ್ಟ್ಲಿ 439 ಹತ್ರನೇ ಬಂದು ಸ್ಟಾಪ್ ಆಗ್ತಾ ಇದೆ. ಕರೆಕ್ಟ್ ಅಲ್ವಾ? ಸೊ ಇದು ಈ ಡೈರೆಕ್ಷನ್ ಅಲ್ಲಿ ಇರುವಂತಹ ಒಂದು ಮಹತ್ವ. ಇದು ಏನು ಇಂಡಿಕೇಟರ್ ಇಲ್ಲ, ಏನು ಇಲ್ಲ. ಇದನ್ನ ಜಸ್ಟ್ ನೀವು ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ ಆಯ್ತು, ನಿಮ್ಗೆ ಮಾರ್ಕೆಟಿನ ಡೈರೆಕ್ಷನ್ ಕ್ಲಿಯರ್ ಆಗುತ್ತೆ. ಇಷ್ಟು ಸಿಂಪಲ್ ಆಗಿದೆ ಅಂತ ಹೇಳಿದ್ರೆ ತುಂಬಾ ಜನಕ್ಕೆ ಇಷ್ಟ ಆಗಿದೆ, ಲೈಕ್ಸ್ ಮಾಡಿದ್ದೀರಿ. ಅಂಡ್ ಆಸ್ ಯೂಶುವಲ್ ನಮ್ಮೆಲ್ಲ ಯಾರೆಲ್ಲ ಟೆಲಿಗ್ರಾಮ್ ಚಾನೆಲ್ ಇದ್ದಾರೋ ಅವ್ರಿಗೂ ಸಹ ನಾವು ಆವಾಗವಾಗ ಇನ್ಫಾರ್ಮೇಶನ್ ಅನ್ನ ಪೋಸ್ಟ್ ಮಾಡ್ತಾ ಇರ್ತೀವಿ. ಟೆಲಿಗ್ರಾಮ್ ಚಾನೆಲ್ಗೆ ಬನ್ನಿ, ಆ್ಯಪ್ ಯೂಸ್ ಮಾಡೋರು ಆ್ಯಪ್ಗೆ ಬನ್ನಿ, ಆ್ಯಪಲ್ಲೂ ನಿಮಗೆ ಫೋಟೋಸ್ಗಳನ್ನ ಶೇರ್ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದೀವಿ. Thank you, thank you very much.